ನಮಸ್ಕಾರ ಎಲ್ರಿಗೂ, welcome back to my channel Shwetha's Creations and Vlog. ಯಾರೆಲ್ಲ ನನ್ನ ಚಾನಲ್ನ ಮೊದಲನೇ ಸರಿ ನೋಡ್ತಾ ಇದ್ದೀರಾ ಅವರೆಲ್ಲರೂ ಕೂಡ ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಇವತ್ತಿನ ವಿಷಯ ಬಂದು ಇತ್ತೀಚಿನ ದಿನಗಳಲ್ಲಿ ಚಿನ್ನದ ರೇಟ್ ಅಂತೂ ಗಗನಕ್ಕೇರಿದೆ. ಚಿನ್ನ ಅಂತಂದರೆ ಯಾರಿಗೆಲ್ಲ ಇಷ್ಟ ಇಲ್ಲ, ನಮ್ಮ ಹೆಣ್ಮಕ್ಳಿಗೆಲ್ಲರೂ ಕೂಡ ಚಿನ್ನ ಅಂತಂದರೆ ತುಂಬಾ ಇಷ್ಟ ಇರುತ್ತೆ. ಮತ್ತು ಇವಾಗ ಹಬ್ಬ ಮತ್ತು ಮದುವೆಗಳು ಬೇರೆ ಸ್ಟಾರ್ಟ್ ಆಗಿದೆ. ಸೊ ಚಿನ್ನ ತಗೊಳ್ಳೋದು ತುಂಬ ಕಷ್ಟನೇ, ಏಕೆ ಅಂತಂದರೆ ಅಷ್ಟು ದುಬಾರಿ ಆಗಿದೆ ಚಿನ್ನ. ಅದರಿಂದ ಇವತ್ತು ನಾನು ಈ ವಿಡಿಯೋದಲ್ಲಿ ತುಂಬ ಅತಿ ಕಡಿಮೆ ಗ್ರಾಮ್ನಲ್ಲಿ ಯಾವ ರೀತಿ ಸರಗಳನ್ನ ನಾವು ತುಂಬಾ ಚೆನ್ನಾಗಿ ಮಾಡ್ಕೊಬೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಾನು ಕೂಡ ತೊಗೊಳೋದಕ್ಕೆ ಅಂತ ಹೋಗಿದ್ದೆ, ನನಗೆ ಅಲ್ಲಿ ಸಿಕ್ಕ ಕಲೆಕ್ಷನ್ಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇತ್ತೀಚಿನ ದಿನಗಳಲ್ಲಿ ಈ ರೀತಿಯ ಗುಂಡುಗಳು ಮಾರ್ಕೆಟ್ನಲ್ಲಿ ತುಂಬಾ ಡಿಸೈನಲ್ಲಿ ತುಂಬಾ ಇದೆ. ಸೊ ಅದರಿಂದ ಈ ರೀತಿ ಕಮ್ಮಿ ಗ್ರಾಮಲ್ಲಿ ಈ ರೀತಿಯ ಸರಗಳನ್ನ ನಾವು ಮಾಡ್ಕೊಬೋದು, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಸ್ಯಾರಿ ಆಗಿರ್ಬೋದು, ಡ್ರೆಸ್ಗಾಗಿರ್ಬೋದು, ಎಲ್ಲದಕ್ಕೂ ಕೂಡ ತುಂಬಾ ಮ್ಯಾಚ್ ಆಗುತ್ತೆ. ಈ ವಿಡಿಯೋದ ಕೊನೆಯವರೆಗೂ ನೋಡಿದ್ರೆ ನಾನು ಒಂದು ಗ್ರಾಮ್ಗೆ ಎಷ್ಟು ಗುಂಡುಗಳು ಸಿಗುತ್ತೆ ಅನ್ನೋದನ್ನು ಕೂಡ ಈ ವಿಡಿಯೋದ ಮಧ್ಯದಲ್ಲಿ ನಾನು ಹಾಕಿದ್ದೀನಿ. ಎಷ್ಟು ನನಗೆ ನಾನು ಶಾಪ್ಗೆ ಹೋಗಿದ್ನಲ್ಲ ಅಲ್ಲಿ ಸಿಕ್ತಲ್ಲ, ಅಲ್ಲಿ ಸಿಕ್ಕಿದ್ದನ್ನು ನಾನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊತಾ ಇದ್ದೀನಿ. ನಿಮಗೂ ಯಾರಿಗಾದರೂ ಇದೇ ಅಡ್ರೆಸ್ ಬೇಕಾಗಿತ್ತು ಇಲ್ಲ ಅಂತಂದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿದ್ರೆ ನಾನು ನಿಮಗೂ ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಕೊಡ್ತೀನಿ. ನೋಡಿ, ಈ ಗುಂಡು ತುಂಬಾ ಚೆನ್ನಾಗಿದೆ. ಇದು ಒಂಥರ ಪಾಟ್ ಟೈಪಲ್ಲಿ ಬರ್ತಾ ಇದೆ. ಇದು ಸ್ವಲ್ಪ ಸಣ್ಣಗೆ ಬರುತ್ತೆ, ಆದರೆ ಒಂದು ಗ್ರಾಮ್ಗೆ ಒಂದು 10 ಗುಂಡುಗಳು ಇದಕ್ಕೆ ಬರುತ್ತೆ. ಬಟ್ ಇದರಲ್ಲಿ ಸರ ಅಲ್ಲದೆ ಇದನ್ನ ಓಲೆಗಳು ಕೂಡ ಮಾಡ್ಕೊಬೋದು. ಈ ಗುಂಡು ತುಂಬಾ ಗಟ್ಟಿಯಾಗಿದೆ. ಇದೆಲ್ಲ ಗುಂಡು ಕೂಡ 916ಅಲ್ಲಿ 916 ಹಾಲ್ ಮಾರ್ಕ್ ಇರುವಂಥ ಗುಂಡುಗಳೇ. ನೋಡಿ, ಇದಂತೂ ಇದರಲ್ಲಿ ಲಕ್ಷ್ಮಿ ಇದೆ, ಅದು ಕಲ್ಚರ್ ಟೈಪಲ್ಲಿದೆ, ತುಂಬಾ ಚೆನ್ನಾಗಿದೆ. ಮತ್ತು ಇದು ನಾವೊಂದು ಫ್ಲವರ್ ಟೈಪಲ್ಲಿದೆ. ಇದು ಪಾಟ್ ಅಂದರೆ ಏನು ಹೇಳ್ತಾರೆ ಇದಕ್ಕೆ, ಇಲ್ಲಿ ನೋಡಿರ್ಬೋದು. ಇಲ್ಲ ಸ್ಕೇಲ್ನ ಇಟ್ಟು ಕೂಡ ನಿಮಗೆ ತೋರಿಸಿದ್ದಾರೆ, ಆದರೆ ನಿಮ್ಗೆ ಇಲ್ಲಿ ಗೊತ್ತಾಗುತ್ತೆ ಯಾವ ಗುಂಡು ಎಷ್ಟು ಸೈಜ್ ಬರುತ್ತೆ ಅಂತೇಳಿ. ಇದು ಬಂದು ಮಾಂಗಲ್ಯ ಚೈನು ಮತ್ತು ಬ್ರೇಸ್ಲೆಟ್ನ ಯೂಸ್ ಮಾಡೋದಕ್ಕೆ ಹಾಕೊಳ್ಳುವಂಥ ಗುಂಡಿದು. ಮತ್ತು ಇದರಿಂದ ನಾವು ಸರ ಕೂಡ ಮಾಡಿಸ್ಕೋಬೋದು. ಮಧ್ಯದಲ್ಲಿ ಸರಕ್ಕೆ ಹಾಕಿದ್ರೂ ಇದು ಸಿಗುತ್ತೆ. ಇದರಲ್ಲಿ ಸ್ಟೋನ್ ಇರೋದ್ರಿಂದ ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗುತ್ತೆ, ಬಟ್ ಲುಕ್ ಅಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಓಕೆ, ಇವಾಗ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಗುಂಡು ಅಷ್ಟೇ ತುಂಬಾ ಯುನೀಕ್ ಆಗಿದೆ. ನಾನು ಇವಾಗ ನೆಕ್ಸ್ಟ್ ಫೋಟೋ ಬರುತ್ತೆ, ಅದರಲ್ಲಿ ಯಾವ ರೀತಿ ಒಂದು ಸರಗಳು ಬಂದು ತೊಗೊಂಡಿದ್ದೀವಿ ಅನ್ನೋದು ಕೂಡ ಹೇಳ್ತೀನಿ. ಈ ಗುಂಡಲ್ಲಿ ಆಲ್ಮೋಸ್ಟ್ 1 ಗ್ರಾಮ್ಗೆ ನಾವು 4ರಿಂದ 5 ಗುಂಡುಗಳನ್ನ ನಾವಿದು ತೊಗೋಬೋದು. ಅಟ್ಲೀಸ್ಟ್ 3ರಿಂದ 4 ಗ್ರಾಮು ಇಲ್ಲ 5 ಗ್ರಾಮಲ್ಲೇ ಒಂದು ಒಳ್ಳೆ ಸರ ಸಿಗುತ್ತೆ. ಇದರಲ್ಲಿ 2 ಟೈಪ್ಸ್ ಆಫ್ ಗುಂಡನ್ನ ಯೂಸ್ ಮಾಡಿದ್ದಾರೆ. ಮತ್ತು ಇದು ಥ್ರೆಡ್ ಬೇಸ್ಡ್ ಆಗಿರುತ್ತೆ, ಅದಕ್ಕೆ ಒಳ್ಳೆ ಕ್ವಾಲಿಟಿಯ ಥ್ರೆಡ್ನ ವ್ರ್ಯಾಪ್ ಮಾಡಿ ಮಾಡಿ ಆದಮೇಲೆ ಅದನ್ನ ಗುಂಡುಗಳನ್ನ ಸೇರಿಸಿರ್ತಾರೆ ನೋಡಿ. ಮತ್ತು ಇನ್ನೊಂದು, ಇದು ಕಂಪ್ಲೀಟ್ ಗುಂಡು ಚೈನು. ಇದು ತುಂಬಾ ಲೈಟ್ ವೆಯ್ಟ್ ಇರುತ್ತೆ, ಬಟ್ ಇದರಲ್ಲಿ ಯಾವುದೇ ಥರ ವ್ಯಾಕ್ಸ್ ಇರೋದಿಲ್ಲ ನೋಡಿ. ಮತ್ತು ಈ ಗುಂಡು ಕಾಣಿಸ್ತಾ ಇದೆಯಲ್ಲ, ಇದು ಸ್ವಲ್ಪ ನಲ್ಲಿಕಾಯಿ ಟೈಪಲ್ಲಿ ಬರುತ್ತೆ, ಬಟ್ ಇದು ತುಂಬಾ ಚೆನ್ನಾಗಿದೆ. ಇದು ಅಷ್ಟೇ ಬೀಡ್ಸ್ ಗುಂಡು ಅಂತ ಹೇಳ್ತಾರೆ. ಇದು ಒಂದು ಬಟನ್ ಟೈಪಲ್ಲಿ ಬರುತ್ತೆ ಬಟ್ ಇದರಿಂದನೂ ಕೂಡ ತುಂಬ ಒಳ್ಳೆ ಜ್ಯುವೆಲ್ಸ್ನ ನಾವು ತೊಗೋಬೋದು. ಮತ್ತು ಇದನ್ನು ಕೆಲವೊಬ್ಬರು ಡಿಸೈನ್ ಬಂದು ತಾಲಿಗೂ ಕೂಡ ಯೂಸ್ ಮಾಡ್ತಾರೆ, ಮತ್ತು ಇದರಿಂದ ಕೂಡ ಒಂದು ಒಳ್ಳೆ ಹಾರನ ಕೂಡ ಯೂಸ್ ಮಾಡ್ಬೋದು. ಇಲ್ಲಿ ನೋಡಿ, ಇದು ಒಂಥರ ಓವೆಲ್ ಶೇಪಲ್ಲಿದೆ, ಮೊಟ್ಟೆ ಶೇಪಲ್ಲಿದೆ. ಬಟ್ ಇದಂತೂ ಸರನ ನಾವು ಮಾಡಿಸಿದಾಗ ತುಂಬಾ ಚೆನ್ನಾಗಿರೋ ಸರಗಳಾಗುತ್ತೆ. ನಾನು ನಿಮಗೆ ಮುಂದಿನ ವೀಡಿಯೋದಲ್ಲಿ ಈ ಬೀಡ್ಸ್ನ ಯೂಸ್ ಮಾಡಿ ಯಾವ ರೀತಿ ಸರಗಳನ್ನ ಯೂಸ್ ಮಾಡ್ಕೋಬೋದು ಅಂತಲೂ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ದಯವಿಟ್ಟು ನಿಮ್ಗೆ ಯಾರಿಗಾದ್ರೂ ಬೇಕಾಗಿತ್ತು ಅಂತಂದರೆ ಅತಿ ಕಡಿಮೆ ಖರ್ಚಿನಲ್ಲಿ ತುಂಬಾ ಆಗುವಂಥ ಈ ಸರಗಳನ್ನ ಮಾಡಿಸ್ಕೊಳ್ಳಿ. ಏಕೆಂದರೆ ನಾವು ಬೇರೆ ಇನ್ನೆಲ್ಲ ಮಾಡ್ಕೋಬೇಕಂತಂದರೂ 10ರಿಂದ 20 ಗ್ರಾಮ್, 30 ಗ್ರಾಮ್ ಅಂತ ಬೇಕಾಗುತ್ತೆ. ಇದರಿಂದ ಒಂದು 5ರಿಂದ 6 ಗ್ರಾಮಲ್ಲೇ ನಾವು ತುಂಬಾ ಚೆನ್ನಾಗಿರೋ ಡಿಸೈನ್ಸ್ಗಳನ್ನ ನಾವು ಮಾಡ್ಕೊಬೋದು. ಇಲ್ಲಿ ನೋಡ್ತಿರ್ಬೋದಲ್ಲ, ಇದು ಬಂದು ಮೆಸ್ರಿಂಗ್ ಅಂತ ಹೇಳ್ತಾರೆ. ಇದು ತುಂಬಾ ಏನು ದಾರದಲ್ಲಿ ಸುತ್ತಿರೋ ಥರ ಇರುತ್ತೆ. ಮತ್ತು ಇದು ಬಾಲ್ ರಿಂಗ್. ಮತ್ತು ಇದರಲ್ಲಿ ಆಲ್ಮೋಸ್ಟ್ ಒಂದು 20ಕ್ಕಿಂತ ಜಾಸ್ತಿ ಟೈಪ್ಸ್ ಆಫ್ ಗುಂಡುಗಳಿದೆ. ಇದರಿಂದ ಸರ ಆಗಿರ್ಬೋದು, ಬ್ರೇಸ್ಲೆಟ್ ಆಗಿರ್ಬೋದು, ಇಲ್ಲ ಓಲೆಗಳಾಗಿರ್ಬೋದು, ಮತ್ತು ಪೆಂಡೆಂಟ್ಗಳನ್ನ ನಾವು ಕೂಡ ಕೆಲವೊಂದಕ್ಕೆ ಮ್ಯಾಚ್ ಮಾಡ್ಕೋಬೋದು. ಈ ಗುಂಡಿಂದ ಹಿಯರಿಂಗ್ ಮಾಡ್ಕೊಳ್ಳೋದು ಬ್ರೇಸ್ಲೆಟ್ಗಂತೂ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಇದರಲ್ಲಿ ನಾನು ವೆಯ್ಟ್ನ ಹಾಕಿದ್ದೀನಿ. ಇದಂತೂ ಫ್ಲವರ್ ಟೈಪಲ್ಲಿರುವಂಥ ಗುಂಡಿದು. ಇದು 1 ಗ್ರಾಮ್ಗೆ 85 ಮಿಲಿ ಇರುತ್ತೆ. ಅಂದರೆ ನಾವು ಇದರಲ್ಲಿ ಸ್ವಲ್ಪ ದೊಡ್ಡದು ಚಿಕ್ಕದು ಮಾಡ್ಕೊಬೋದು. ಡಿಸೈನ್ ಅಂತೂ ತುಂಬಾ ಚೆನ್ನಾಗಿದೆ, ಯೂನಿಕ್ ಆಗಿದೆ ನೋಡಿ. ಇದು ನೆಕ್ಸ್ಟ್ ಗುಂಡು ಬಂದು ಇದು 0.44 ಗ್ರಾಮ್, ಅಂದರೆ 0.44 ಮಿಲಿ ಇದೆ. ನಾವು ಇದಕ್ಕೆ ಕಮ್ಮಿ ಆಗಬೇಕು ಅಂತಂದರೆ ಇದನ್ನು ಕೂಡ ಕಮ್ಮಿಯಾಗಿ ಮಾಡಿಕೊಡ್ತಾರೆ.
ಇದು ಬಂದು 0.46, 46 ಮಿಲಿಗ್ರಾಮು.
ಇದು ಸ್ವಲ್ಪ ಪೈನಾಪಲ್ ಶೇಪ್ ಗುಂಡು ಅಂತ ಇದೆ.
ಇದು ಒಂದು ಪೀಸಲ್ಲಿ ಬರುತ್ತೆ.
ಇದು ಬಂದು 0.46 ಮಿಲಿಗ್ರಾಮ್ ಇದೆ.
ಇದಂತೂ ತುಂಬಾ ಚೆನ್ನಾಗಿದೆ. ಇದನ್ನ ಯಾವ ಥರ ಚೈನ್ ಮಾಡ್ಕೊಬೋದು ಅಂತಲೂ ಕೂಡ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹಾಕ್ತೀನಿ.
ಇದು ಬಂದು 0.75 ಗ್ರಾಮ್. ನನಗೆ ಎಷ್ಟು ಸಾಧ್ಯ ಆಯಿತು ಅಷ್ಟನ್ನು ನಾನು ನಿಮಗೆ ವಿತ್ ಗ್ರಾಮ್ನ ಹಾಕೋದಕ್ಕೆ ಟ್ರೈ ಮಾಡಿದ್ದೀನಿ.
ಇದು 75 ಮಿಲಿಗ್ರಾಮ್ ಇದೆ. ಎಲ್ಲ ಒಳ್ಳೊಳ್ಳೆ ತುಂಬಾ ಡಿಸೈನ್ಸ್ ಇದೆ. ನೀವು ಇದನ್ನು ಫೋಟೋ ತೊಗೊಂಡು ಕೂಡ ನೀವು ಜ್ಯುವೆಲ್ರಿ ಶಾಪಲ್ಲಿ ಕೊಟ್ಟರೆ ನಿಮಗೆ ಯಾವ ರೀತಿ ಬೇಕೋ ಆ ರೀತಿನ ಮಾಡಿ ಕೊಡ್ತಾರೆ.
ನೆಕ್ಸ್ಟ್ ಟೈಮ್ ಹೋದಾಗ ಅಂಗಡಿನಲ್ಲಿಂದನೇ ಒಂದು ವಿಡಿಯೋನ ಮಾಡಿ ನಾನು ನಿಮ್ಗೆ ಅದನ್ನ ಅಪ್ಲೋಡ್ ಕೂಡ ಮಾಡ್ತೀನಿ. ಬಟ್ ಎಲ್ಲ ಗುಂಡುಗಳು ಅಷ್ಟೇ ತುಂಬಾ ಚೆನ್ನಾಗಿದೆ. ನಾವು ಆರಾಮಾಗೆ ಇದನ್ನು ನಾವೇನಾದರೂ ದುಡ್ಡನ್ನ ಕೂಡಿಟ್ಟಿರ್ತೀವಿ, ಸ್ವಲ್ಪ ಕಮ್ಮಿ ಅಮೌಂಟಲ್ಲಿ ಹಾಕಬೇಕು ಅಂತಂದರೆ ದಯವಿಟ್ಟು ಈ ರೀತಿ ಗುಂಡುಗಳನ್ನ ತೊಗೊಳೋದ್ರಿಂದ ಅಟ್ಲೀಸ್ಟ್ ಇದಂತೂ ತುಂಬಾ ಚೆನ್ನಾಗಿದೆ. ಒಂಥರ ಪಾಟ್ ಶೇಪಲ್ಲಿದೆ ಇದು ನೋಡಿ. ಎಲ್ಲ ಗುಂಡು ಅಷ್ಟೇ ಒಂದಕ್ಕಿಂತ ಒಂದು ಜಾಸ್ತಿ ಯುನೀಕ್ ಆಗಿರೋ ಗುಂಡುಗಳ ಕಲೆಕ್ಷನ್ಸ್ನ ನಾನು ಇವತ್ತು ನಿಮ್ಮ ಜೊತೆ ತೋರಿಸ್ತಾ ಇದ್ದೀನಿ. ಸೊ ಯಾರಿಗೆಲ್ಲ ಇಷ್ಟ ಆಯಿತು, ಯಾರಿಗೆಲ್ಲ ಇಷ್ಟ ನೋಡಿ, ಇದು ಒಂದೇ ಒಂದು ಗ್ರಾಮಲ್ಲಿ ಅಟ್ಲೀಸ್ಟ್ ಒಂದು ಅರ್ಧ ಗ್ರಾಮಲ್ಲಿ ಒಂದು ಯುನೀಕ್ ಆಗಿರೋ ಒಂದು ಡಿಸೈನ್ ಸರ ರೆಡಿಯಾಗಿದೆ. ಇದನ್ನ ನಾವು ಸ್ಯಾರಿಗಾಗಿರ್ಬೋದು ಇಲ್ಲ ಡ್ರೆಸ್ಗಾಗಿರ್ಬೋದು ಯೂಸ್ ಮಾಡ್ಕೋಬೋದು ನೋಡಿ. ನಾನು ನಿಮಗೆ ಎಕ್ಸಾಂಪಲ್ ತೋರಿಸೋದಕ್ಕೆ ಅಂತೇಳಿ ನಾನು ಇದೊಂದೆರಡು ಹಾಕಿದ್ದೀನಿ. ಇದು ಆಲ್ಮೋಸ್ಟ್ ಒಂದು 2 ಗ್ರಾಮಲ್ಲೇ ರೆಡಿಯಾಗಿರುವಂತಹ ಒಂದು ಸರ.
ತುಂಬಾ ಚೆನ್ನಾಗಿದೆ, ಬಟ್ ಎಲ್ಲದಕ್ಕೂ ಕೂಡ ಮ್ಯಾಚ್ ಆಗುತ್ತೆ. ಇದಂತೂ ಅರ್ಧ ಗ್ರಾಮ್ನಲ್ಲಿ ರೆಡಿ ಆಗಿರುತ್ತೆ. ಅರ್ಧದಿಂದ 1 ಗ್ರಾಮಲ್ಲಿ ಈ ಸರ ತೊಗೊಬೋದು ನಾವು. ಮುಂದಿನ ವಿಡಿಯೋದಲ್ಲಿ 1ರಿಂದ 5 ಗ್ರಾಮ್ನಲ್ಲಿ ನಾವು ಯಾವ ರೀತಿ ಚೈನ್ ಕಲೆಕ್ಷನ್ಸ್ನ ತೊಗೋಬೋದು ಅನ್ನೋದು ಕೂಡ ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ. ಸೊ ಈ ವಿಡಿಯೋನ ನಿಮ್ಗೆ ಯಾರಿಗೆ ಅವಶ್ಯಕತೆ ಇರುತ್ತೆ ಅವ್ರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿಗೆ ಈ ವಿಡಿಯೋನ ಮುಗಿಸ್ತೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ನಿಮಗೆ ಡೆಫಿನೆಟಾಗಿ ಅಡ್ರೆಸ್ ಆಗಿರ್ಬೋದು ಮತ್ತು ಎಲ್ಲ ಡೀಟೇಲ್ಸ್ನು ಕೂಡ ಕೊಡ್ತೀನಿ. ಮತ್ತು ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ thank you.